ಶತಮಾನಗಳ ಹಳೆಯ ರಹಸ್ಯಗಳು ಮತ್ತು ಭವ್ಯತೆಯನ್ನು ಅನಾವರಣಗೊಳಿಸುವ ಮಹತ್ವದ ಘಟನೆಯಲ್ಲಿ ಒಡಿಶಾದ ಪುರಿಯಲ್ಲಿರುವ ಪ್ರಸಿದ್ಧ Jagannath ದೇವಾಲಯದ ನಿಧಿ ಇರುವ ಕೋಣೆಯಾದ ರತ್ನ ಭಂಡಾರನ್ನು ಜುಲೈ 14ರಂದು ತೆರೆಯಲಾಗಿದೆ. 46 ವರ್ಷಗಳ ಬಳಿಕ ಅದನ್ನು ತೆರೆಯಲಾದ ಕಾರಣ ಇದೊಂದು ಸ್ಮರಣೀಯ ಸಂದರ್ಭವಾಗಿತ್ತು. ಈ ಪವಿತ್ರ ಭಂಡಾರದೊಳಗೆ 22,000 ಬೆಳ್ಳಿಯ ಆಭರಣಗಳು ಮತ್ತು ಬೆಲೆ ಬಾಳುವ ರತ್ನಗಳಿಂದ ಅಲಂಕರಿಸಲ್ಪಟ್ಟ 12,500 ಚಿನ್ನಾಭರಣಗಳ ಅಪೂರ್ವ ಸಂಗ್ರಹವಿದೆ ಎಂದು ಹೇಳಲಾಗುತ್ತದೆ. ಇವುಗಳೆಲ್ಲ ದೇವಾಲಯದ ಪವಿತ್ರವಾದ ಭಂಡಾರದಲ್ಲಿ ಸುರಕ್ಷಿತವಾಗಿ ಇರಿಸಲ್ಪಟ್ಟಿದ್ದು, ಈ ಐತಿಹಾಸಿಕ ಯಾತ್ರಾ ಸ್ಥಳದ ಅಲೌಕಿಕ ಆಕರ್ಷಣೆಗೆ ಕೊಡುಗೆ ನೀಡುತ್ತಿವೆ. ಮಾತ್ರವಲ್ಲದೆ ಅದರ ಮಹಾನ್ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೆಚ್ಚಿಸುತ್ತಿವೆ. ಇಲ್ಲಿನ ಸಂಪತ್ತು ಎಷ್ಟು ಅಪಾರವಾಗಿದೆ ಎಂದರೆ ಅದು ಇಡೀ ರಾಷ್ಟ್ರದ ಆರ್ಥಿಕತೆಯನ್ನು ಬಹಳ ಸಮಯದವರೆಗೆ ಬೆಂಬಲಿಸಲು ಸಮರ್ಥವಾಗಿದೆ. Ratna Bhandar ಅಪಾರ ಮೌಲ್ಯವನ್ನು ಹೊಂದಿದೆ ಎಂದು ಕೆಲವರು ಊಹಿಸುತ್ತಾರೆ. ಅದನ್ನು ನಗದು ರೂಪದಲ್ಲಿ ಪರಿವರ್ತಿಸಿದರೆ ಅದು 2 ವರ್ಷಗಳವರೆಗೆ ಇಡೀ ರಾಷ್ಟ್ರವನ್ನು ಪೋಷಿಸಲು ಸಾಕಾಗಬಹುದು. 2018ರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ ರತ್ನ ಭಂಡಾರವನ್ನು ಪರಿಶೀಲಿಸಲು ನ್ಯಾಯಾಲಯ ಆದೇಶ ನೀಡಿತ್ತಾದರೂ ಆಗಿನ ಒಡಿಶಾ ಸರ್ಕಾರ ರತ್ನ ಭಂಡಾರದ ಕೀಲಿ ಕಾಣೆಯಾಗಿದೆ ಎಂದು ಹೇಳಿದ್ದ ಕಾರಣ ಅದನ್ನು ತೆರೆಯುವ ನಿರ್ಧಾರವನ್ನು ಮುಂದೂಡಲಾಗಿತ್ತು. ಆದಾಗ್ಯೂ ಹೊಸ ಸರ್ಕಾರವು ಈ ಅಮೂಲ್ಯವಾದ ಕಲಾಕೃತಿಗಳು ಮತ್ತು ಆಭರಣಗಳನ್ನು ಎಚ್ಚರಿಕೆಯಿಂದ ಹಿಂಪಡೆಯುವುದನ್ನು ಮೇಲ್ವಿಚಾರಣೆ ಮಾಡಲು ಉನ್ನತ ಮಟ್ಟದ ಆಯೋಗವನ್ನು ರಚಿಸಿತು. ಈ ಐತಿಹಾಸಿಕ ಘಟನೆಯು ದೇವಾಲಯದ ಐತಿಹಾಸಿಕ ಸಂಪತ್ತುಗಳ ಮೇಲೆ ಬೆಳಕು ಚೆಲ್ಲುವುದರ ಜೊತೆಗೆ ಭಾರತದ ಶ್ರೀಮಂತ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ದೃಢೀಕರಿಸಲಿದೆ. ಒಡಿಶಾ ರಾಜ್ಯ ಸರ್ಕಾರ ರಚಿಸಿದ್ದ ಸಮಿತಿಯ ಸದಸ್ಯರು ಭಾನುವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ದೇವಸ್ಥಾನಕ್ಕೆ ಪ್ರವೇಶಿಸಿ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿದ ಬಳಿಕ ಭಂಡಾರವನ್ನು ತೆರೆಯಲಾಯಿತು. ರತ್ನ ಭಂಡಾರದಲ್ಲಿರುವ ಬೆಲೆ ಬಾಳುವ ವಸ್ತುಗಳ ಡಿಜಿಟಲ್ ಕ್ಯಾಟಲಾಗ್ ಅನ್ನು ಸಿದ್ಧಪಡಿಸಲು ಸರ್ಕಾರ ನಿರ್ಧರಿಸಿದ್ದು, ಅದು ಅವುಗಳ ತೂಕ ಮತ್ತು ತಯಾರಿಕೆಯ ವಿವರಗಳನ್ನು ಹೊಂದಿರುತ್ತದೆ. ಅಲ್ಲದೆ ರತ್ನ ಭಂಡಾರ ದೀರ್ಘಕಾಲದಿಂದ ಮುಚ್ಚಿದ್ದರಿಂದ ದುರಸ್ತಿ ಮಾಡುವ ಉದ್ದೇಶಕ್ಕಾಗಿಯೂ ಅದನ್ನು ತೆರೆಯಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಸದ್ಯ ಹೊರ ಭಂಡಾರವನ್ನು ತೆರೆದು ಅಲ್ಲಿದ್ದ ವಸ್ತುಗಳನ್ನು ಸುರಕ್ಷಿತ ಲಾಕರ್ಗಳಿಗೆ ಸ್ಥಳಾಂತರಿಸಲಾಗಿದೆ. ಕೆಲವು ದಿನಗಳ ಬಳಿಕ ಒಳ ಭಂಡಾರದಲ್ಲಿನ ವಸ್ತುಗಳನ್ನು ಕೂಡ ಮೌಲ್ಯಮಾಪನ ಮಾಡಲಾಗುವುದು ಎಂದು ಅಧಿಕಾರಿಗಳು ಹೇಳಿದ್ದಾರೆ.